ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ಸೈನ್ಸ್ ಎಕ್ಸ್ಪೋ 2K25 ಮತ್ತು ಗ್ರಾಜುಯೇಷನ್ ಡೇ ಕಾರ್ಯಕ್ರಮ. ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ಗ್ರಾಜುಯೇಷನ್ ಡೇ ಕಾರ್ಯಕ್ರಮದಲ್ಲಿ ಮಿಂಚಿದ ಶಾಲಾ ಮಕ್ಕಳು. ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಳ್ಳಿ ಗ್ರಾಮದ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ಸೈನ್ಸ್ ಎಕ್ಸ್ಪೋ 2K25 ಮತ್ತು ಗ್ರಾಜುಯೇಷನ್ ಡೇ ಕಾರ್ಯಕ್ರಮವನ್ನು ಶುಕ್ರವಾರ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯ ಕಾರ್ಯದರ್ಶಿ ಎನ್ ದೇವರಾಜ್ರವರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಆಧುನಿಕ ತಂತ್ರಾಂಶದ ಮೂಲಕ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ. ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬರಲಾಗುತ್ತಿದ್ದು, ವಿಜ್ಞಾನ ಎಷ್ಟೇ ಮುಂದುವರೆದಿದ್ದರೂ ದೈವ ಬಲ ಎಂಬುದು ಬೇಕಾಗುತ್ತದೆ. ಇಂದು ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನದ ಜೊತೆಗೆ ಸರಸ್ವತಿ ಪೂಜೆಯನ್ನು ಸಹ ಮಾಡಲಾಗಿದೆ ಎಂದು ಹೇಳಿದರು. ಇನ್ನು ಶಾಲಾ ಆವರಣದಲ್ಲಿ ಮಕ್ಕಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮ ನಡೆಯಿತು. ಮಕ್ಕಳಿಗೆ ವಿಶ್ವವಿದ್ಯಾನಿಲಯಗಳಲ್ಲಿ ನಡೆಸುವ ಘಟಿಕೋತ್ಸವದ ಮಾದರಿಯಲ್ಲಿ ಪ್ರಮಾಣ ಪತ್ರ ನೀಡಲಾಯಿತು. ಪುಟಾಣಿಗಳು ಗ್ರಾಜುಯೇಷನ್ ಡೇ ಉಡುಗೆಯಲ್ಲಿ ಮಿಂಚುತ್ತಾ ಪ್ರಮಾಣ ಪತ್ರ ಪಡೆದು ಸಂಭ್ರಮಿಸಿದರು. ಶಾಲೆಯಲ್ಲಿ ಗ್ರಾಜುಯೇಷನ್ ಡೇ ವಿಭಿನ್ನವಾಗಿ ನಡೆಯಿತು. ಶಾಲಾ ಮಕ್ಕಳು ಗ್ರಾಜುಯೇಷನ್ ಉಡುಗೆ ತೊಟ್ಟು ಮಿಂಚಿದರು. ಮನೋರಂಜನಾ ಕಾರ್ಯಕ್ರಮಗಳನ್ನು ನೀಡುವ ಮೂಲಕ ನೆರೆದವರ ಹಾಗೂ ಪಾಲಕರ ಮೆಚ್ಚುಗೆಗೆ ಪಾತ್ರರಾದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಲಾ ಕಾರ್ಯದರ್ಶಿ ಎನ್ ದೇವರಾಜ್, ಡಾಕ್ಟರ್ ಸುಗುಣ, ಪ್ರಾಂಶುಪಾಲ ಸಾಮ್ರಾಟ್ ಮೂರ್ತಿ ವಿಜ್ಞಾನ ವಸ್ತು ಪ್ರದರ್ಶನವನ್ನು ವೀಕ್ಷಣೆ ಮಾಡಿ ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಹಾಗೂ ಹಾಲಿ ಸದಸ್ಯ ವಿಜಯೇಂದ್ರ, ಗ್ರಾಮ ಪಂಚಾಯಿತಿ ಸದಸ್ಯ ಹೊಸಹಳ್ಳಿ ಪ್ರಕಾಶ್, ಪ್ರಾಧ್ಯಾಪಕರಾದ ಡಾಕ್ಟರ್ ಸುಗುಣ, ವಿಜ್ಞಾನ ಪ್ರಾಧ್ಯಾಪಕರಾದ ಡಾಕ್ಟರ್ ಹರಿಪ್ರಸಾದ್, ಎಆರ್ಎಂ ಪಿಯು ಕಾಲೇಜಿನ ಪ್ರಾಂಶುಪಾಲ ಸಾಮ್ರಾಟ್ ಮೂರ್ತಿ, ಶಾಲೆಯ ಮುಖ್ಯ ಶಿಕ್ಷಕಿ ಮಂಜುಳಾ, ವಿಜ್ಞಾನ ಶಿಕ್ಷಕ ವರುಣ್, ಶಿಕ್ಷಕಿ ವನಜಾಕ್ಷಿ ಹಾಗೂ ಶಾಲಾ ಸಿಬ್ಬಂದಿ ಹಾಗೂ ಶಾಲಾ ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು.
IAS, IPS.
ಈಗ ಸೈನ್ಸ್ ಎಕ್ಸಿಬಿಷನ್ ಅಂತೇಳಿ, ಸೈನ್ಸ್ ಎಕ್ಸ್ಪೋ ಅಂತ ಒಂದು ಕಾರ್ಯಕ್ರಮ ಮಾಡಿದರು. ನಮ್ಮ ಶಾಲಾ ಶಿಕ್ಷಕರ ಜೊತೆಯಲ್ಲಿ ಎಲ್ಲ ಮಕ್ಕಳೆಲ್ಲ ಸೇರಿ ಒಂದು ಸೈನ್ಸ್ ಎಕ್ಸಿಬಿಷನ್ ಮಾಡಿ, ಜೊತೆಯಲ್ಲಿ ಇವತ್ತು ಶಾರದಾ ಹೋಮ ಅಂತೇಳಿ ಮಾಡಿದ್ವಿ. ಜೊತೆಯಲ್ಲಿ ಈಗ ಎಷ್ಟೇ ಸೈನ್ಸ್ ಮುಂದುವರೆದಿದ್ರು ದೈವಬಲ ಬೇಕೇ ಬೇಕಾಗುತ್ತೆ. ಹಾಗಾಗಿ ಇವತ್ತು ದೈವಬಲ ನಮ್ಮ ಇದ್ದೇ ಇರುತ್ತೆ ಎಲ್ಲರೂ. ಹಂಗಾಗಿ ಎಲ್ಲರಿಗೂ ಶಾರದಾ ಪೂಜೆ ಮಾಡಿ, ಅವ್ರ ತಂದೆ ತಾಯಿನ ಆಶೀರ್ವಾದ ತೊಗೊಂಡು ಮಕ್ಕಳು ಇವತ್ತು ಎಲ್ಲರೂ ಸರಸ್ವತಿ ಹೋಮದ ಇದ್ರ ಮುಂದೆ, ಕುಂಡದ ಮುಂದೆ ಎಲ್ಲರೂ ಮಕ್ಕಳೆಲ್ಲ ಆಶೀರ್ವಾದ ತೊಗೊಂಡಿದ್ದಾರೆ. ಜೊತೆಯಲ್ಲಿ ಇವತ್ತು ತುಂಬ ಚೆನ್ನಾಗಿ ಮಾಡಿದರು ಮಕ್ಕಳು. ಇವತ್ತು ಜೊತೆಯಲ್ಲಿ ನಂಗೆ ಖುಷಿ ಆಯಿತು. ಟೀಚರ್ಸ್ ಸಪೋರ್ಟ್ ಇಲ್ದೇ ಮಕ್ಕಳು ಭಾಳ ಚೆನ್ನಾಗಿ ಎಕ್ಸಿಬಿಷನ್ ಮಾಡ್ಕೊಂಡ್ಬಂದ್ವಿ. ಜೊತೆಯಲ್ಲಿ ಎಲ್ಲ ಪರಿಸರ ಏನು ಪೊಲ್ಯೂಷನ್ನು, ಜೊತೆಯಲ್ಲಿ ಪೊಲ್ಯೂಷನ್ ಆದರೆ ಏನಾಗುತ್ತೆ, ಮತ್ತು ನೇಚರ್ಗೆ ಏನು ಹತ್ರ ಆಗ್ಬೇಕು, ನೇಚರ್ ಮರ ಕಡಿದ್ರೆ ಏನಾಗುತ್ತೆ, ಆ ಥರ ಎಲ್ಲ ನೇಚರ್ಗೆ ಸಂಬಂಧಪಟ್ಟ ಪ್ರಾಡಕ್ಟ್ ಇದು ಪ್ರಾಜೆಕ್ಟ್ಸ್ ಮಾಡಿದರು. ತುಂಬ ಇವತ್ತು ಏನಂದರೆ ಇವತ್ತು ಸೈನ್ಸ್ ಭಾಳ ಇಂಪಾರ್ಟೆಂಟ್ ಆಗಿದೆ. ಯಾಕಂದರೆ ಇವತ್ತು ನಮ್ಮ ದೇಶದಲ್ಲಿ ಸ್ವಲ್ಪ ಸೈನ್ಸ್ ಹಿಂದೆ ಉಳಿದಿದ್ವಿ. ನಾವು ಬೇರೆ ದೇಶಗಳು ಎಲ್ಲದರಲ್ಲಿ ಮುಂದಿದ್ದೀವಿ. ಸೈನ್ಸಲ್ಲಿ ಹಿಂದೆ ಉಳಿದಿರೋದ್ರಿಂದ ಇವತ್ತು ಹಳ್ಳಿ ಮಕ್ಕಳು ಸೈನ್ಸಲ್ಲಿ ಏನು ಹಿಂದೆ ಉಳಿದಿಲ್ಲ ಅಂತ ಗೊತ್ತಾಯ್ತು. ಯಾಕಂದರೆ ಇವತ್ತು ಮೊಬೈಲು, ಯೂಟ್ಯೂಬ್ ಎಲ್ಲ ಬಂದಿರೋದ್ರಿಂದ ಎಲ್ಲ ಮೊಬೈಲ್ ಅದರಲ್ಲೇ ನೋಡಿಕೊಂಡು ಮಕ್ಕಳಿಗೆ ಅವ್ರನ್ನ ಅಚೀವ್ ಮಾಡಲಿಕ್ಕೆ ಒಂದು ಪ್ಲೇಸ್ಮೆಂಟ್ ಬೇಕಾಯಿತು. ಇವತ್ತು ಟೀಚರ್ ಸಪೋರ್ಟ್ ಇದ್ರೆ ಅಷ್ಟೆಲ್ಲ ಮಾಡಿದ್ದಾರೆ ಅಂತೇಳಿ ಮಕ್ಕಳಿಗೆ ಕೃತಜ್ಞತೆ ಹೇಳ್ತೀನಿ. ಜೊತೆಯಲ್ಲಿ ಅವ್ರ ಪೋಷಕರಿಗೂ ಕೃತಜ್ಞತೆ ಹೇಳ್ತಾ ಇದ್ದೀನಿ ನಮ್ಮ ಶಾಲೆಯಿಂದ.
And other raw materials used to make paper. Trees help to save Earth's life. Trees gives.